Hello everyone, welcome to Surya Kannada vlogs. ಇವತ್ತು ನೈಟ್ ಡಿನ್ನರ್ಗೆ ಅವರೆಕಾಳು ದೋಸೆ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ. ದೋಸೆ ಹಿಟ್ಟು ಸ್ವಲ್ಪ ಇತ್ತು, ಅದಕ್ಕೆ ಅವರೆಕಾಳು ದೋಸೆ ಮಾಡ್ತಾಯಿದ್ದೀನಿ. ಒಂದು 4 ದೋಸೆ ಆಗುತ್ತೆ ಇದರಲ್ಲಿ. ಸ್ವಲ್ಪ ದೋಸೆ ಹಿಟ್ಟು, ಸ್ವಲ್ಪ ಕಾಯಿ ತುರಿ, ಒಂದು 3ರಿಂದ 4 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 4 ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅವರೆಕಾಳನ್ನು ಬೇಯಿಸ್ಕೊಂಡು ಇತ್ಕೊಂಡು ಅದನ್ನು ಬೇಳೆ ಮಾಡ್ಕೊಂಡಿದ್ದೀನಿ. ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಈಗ ಎಲ್ಲನೂ ಒಂದು ಪಾತ್ರೆ ಒಂದು ಬೇಸನ್ಗೆ ಹಾಕ್ಕೊಂಡು 2 ತುರಿದಿರೋ ಕ್ಯಾರೆಟು, ಬೇಯಿಸಿ ಇತ್ಕೊಂಡಿರೋ ಬೇಳೆ, ಅವರೆಬೇಳೆ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಮತ್ತು ಕಾಯಿ ತುರಿ ಎಲ್ಲನೂ ಉಪ್ಪು ಹಾಕ್ತೇನೆ ಮಿಕ್ಸ್ ಮಾಡ್ಕೋಬೇಕು. ಏನಕ್ಕೆ ಅಂತಂದರೆ ಉಪ್ಪು ಹಾಕಿದ್ರೆ ಈರುಳ್ಳಿಲಿ ನೀರು ಬಿಟ್ಕೊಬಿಡುತ್ತೆ. ದೋಸೆ ಮೇಲಕ್ಕೆ ಹಾಕಿದ್ರೆ ಕೆಳಗಡೆ ಎಲ್ಲ ನೀರು, ಮೇಲ್ಗಡೆ ಎಲ್ಲ ಮಿಕ್ಸಿಂಗ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನೀರು ಹಾಕ್ಬಾರ್ದು. ಬೇಳೆ ಬೇಯಿಸ್ಕೋಬೇಕಿದ್ರೆ, ಅವರೆಕಾಳನ್ನ ಬೇಯಿಸ್ಕೋಬೇಕಿದ್ರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ಇದೆಲ್ಲ ಮಿಕ್ಸ್ ಆಗಿದೆ. ತವನ ಮೊದಲೇ ಕಾಯಕ್ಕಿಟ್ಟಿದ್ದೆ. ತವ ಕಾದಿದೆ ಅಂತ ನೋಡಿಕೊಂಡು ಹಂಚನ್ನು ಬಟ್ಟೆ ಮೇಲೆಲ್ಲ ಒರೆಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ದೋಸೆ ಹಾಕ್ತಿರಲ್ಲ, 1.5 ಸೌಟಷ್ಟು ದೋಸೆ ಹಾಕಬೇಕು. ಸೆಟ್ ದೋಸೆ ಥರ ಹಾಕೋಬೇಕು ಇದನ್ನು. ಮಸಾಲೆ ದೋಸೆ ಥರ ಹಾಕಿದ್ರೆ ಅವರೆಕಾಳೆಲ್ಲ ಕೂರಲ್ಲ. ಅದಕ್ಕೆ ಒಂದೆರಡು ಸೌಟಷ್ಟು ಸಂಪಣನ ಹಾಕ್ಕೊಂಡು ದೋಸೆ ಹಿಟ್ಟನ್ನು ಹಾಕ್ಕೊಂಡು ಅದ್ರ ಮೇಲೆ ಮಿಕ್ಸ್ ಮಾಡಿದ್ವಲ್ಲ ಮಿಶ್ರಣ, ಕ್ಯಾರೆಟು, ಈರುಳ್ಳಿ, ಮೆಣಸಿನ್ಕಾಯಿ, ಕಾಯಿ ತುರಿ ಮತ್ತು ಅವರೆಬೇಳೆ ಎಲ್ಲನೂ ಹಾಕ್ಕೊಂಡು ದೋಸೆ ಹಿಟ್ಟು ಮೇಲ್ಗಡೆ ಸ್ವಲ್ಪನೂ ಕಾಣಬಾರ್ದು. ಆ ಥರ ಎಲ್ಲ ಫುಲ್ಲು ಎಲ್ಲ ಮಿಶ್ರಣನ ನೀಟಾಗಿ ಕವರ್ ಮಾಡಿ ಹಾಕಬೇಕು. ಅದು ಸ್ವಲ್ಪ ಅಂಟ್ಕೊಳ್ಳಿ ಅಂತ ನಾನು ಅದನ್ನು ಕೈಯಲ್ಲಿ ಸ್ವಲ್ಪ ಒತ್ತುತ್ತಾ ಇದ್ದೀನಿ ಅಷ್ಟೇ. ಅದೆಲ್ಲ ನೀಟಾಗಿ ಕೂರಲಿ ಅಂತ. ದೋಸೆ ಇಟ್ಮೇಲೆ ಅದು ನೀಟಾಗಿ ಕವರ್ ಆಗಲಿ ಅಂತ ಅಂದ್ಬಿಟ್ಟು ಎಲ್ಲ ಇನ್ನೊಂದು ಸ್ವಲ್ಪ ಮಿಶ್ರಣನ ಹಾಕ್ಬಿಟ್ಟು ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಬೇಕಷ್ಟೆ. ಅದನ್ನು ಪ್ರೆಸ್ ಮಾಡಿದಾದಮೇಲೆ ಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನಾರು ಹಾಕ್ಬೋದು, ನಿಮ್ಮ ಇಷ್ಟಕ್ಕನುಸಾರವಾಗಿ ನೀವು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಅದನ್ನು ಹೊಂಬಣ್ಣ ಬರೋ ತನಕ ನೀಟಾಗಿ ಬೇಯಿಸಬೇಕು. ಅದು ಮಿನಿಮಮ್ ಒಂದು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ನೀಟಾಗಿ ಅದನ್ನು ಬೇಯಿಸ್ಕೋಬೇಕು. ಅದನ್ನು ಟರ್ನ್ ಮಾಡಿಕೊಂಡು ಇನ್ನೊಂದು ಕಡೆಯೂ ಅಷ್ಟೇ ಈರುಳ್ಳಿ ಅವರೆಕಾಳೆಲ್ಲ ಬೇಯಬೇಕು. ಎಷ್ಟು ಫುಲ್ ಈರುಳ್ಳಿ ಎಲ್ಲ ರೋಸ್ಟ್ ಆಗಿಬಿಟ್ಟು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಅಲ್ಲಿ ತನಕ ಅದನ್ನು ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡಾದ್ಮೇಲೆ ನಾನು ಫಸ್ಟು ನಮ್ಮ ಯಜಮಾನ್ರಿಗೆ ಈ ಥರ ದೋಸೆ ಮಾಡಿಕೊಟ್ರೆ ತುಂಬ ಇಷ್ಟ. ಅದಕ್ಕೆ ನೈಟ್ ಡಿನ್ನರ್ಗೆ ಸ್ಪೆಷಲ್ ಆಗಿರಲಿ ಅಂತ ಅಂದ್ಬಿಟ್ಟು ಈ ಥರ ಮಾಡಿದೆ. ಯಾರಿಗೇ ಆದರೂ ಅಷ್ಟೇ ಅಲ್ವಾ, ಏನೋ ಒಂದು ಸ್ಪೆಷಲಾಗಿ ಒಂದು ಹೊಸ ಥರ ಮಾಡಿಕೊಟ್ರೆ ಏನೋ ಒಂಥರ ಚೆನ್ನಾಗಿದೆ ಅಂತ ಅಂದರೆ ಖುಷಿ ಆಗುತ್ತಲ್ವ. ಅದೇ ಥರ ನಾನು ಮಾಡಿಕೊಡ್ತಾಯಿದ್ದೀನಿ. ನೀವು ಮನೇಲಿ ಟ್ರೈ ಮಾಡಿ, ತುಂಬ ರುಚಿಯಾಗಿತ್ತು. ನಮ್ಮ ಯಜಮಾನ್ರಿಗೆ ನಾನು ಮೂಲಂಗಿ ಚಟ್ನಿ ಜೊತೆ ಸರ್ವ್ ಮಾಡಿದೆ. ನೆಕ್ಸ್ಟು ದೋಸೆನ ನಾನು ಇನ್ನೊಂದು ಸೇಮ್ ಅದೇ ಥರನೇ ದೋಸೆ ಹಾಕ್ಕೊಂಡು ಯಜಮಾನ್ರಿಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಸ್ಪೈಸಿ ಬೇಕು ಅಂತ ಹೇಳಿದ್ರು. ಅದಕ್ಕೆ ಉಪ್ಪು ಸಾಂಬಾರು ಖಾರದ ಜೊತೆ ಕೊಟ್ಟಿದ್ದೆ. ತುಂಬಾ ರುಚಿಯಾಗಿತ್ತು ಅಂತ ಹೇಳಿದ್ರು. ನೀವು ಟ್ರೈ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೀವು ಮನೇಲಿ ಮಾಡಿ ಫ್ರೆಂಡ್ಸ್, ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಯಜಮಾನ್ರಂತೂ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು, ಖುಷಿ ಆಯಿತು. ಇವತ್ತಿನ ದಿನ ಹೇಗಿತ್ತು friends? Thank you for watching.